ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwaveega News. ನಾನು ಸಂತೋಷ್ ಕಶ್ಯಪ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಸ್ಪಾಟ್ 13ರಲ್ಲಿ ಮುಂದುವರೆದ ಆಪರೇಷನ್ ಅಸ್ಥಿಪಂಜರ, 2 ಹಿಟಾಚಿ ಮೂಲಕ ಮಣ್ಣು ಅಗೆಯುವ ಕಾರ್ಯ. 20 ಅಡಿಯಾಗಿದ್ರೂ ಈವರೆಗೂ ಪತ್ತೆಯಾಗದ ಕಳೇಬರ. ಧರ್ಮಸ್ಥಳದಲ್ಲಿ ನೂರಾರು ಶವ ಹೂತಿಟ್ಟ ಪ್ರಕರಣ, ಎಸ್ಐಟಿ ಕಚೇರಿಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಭೇಟಿ, ಅನಾಮಿಕನಿಗೆ ಸಂಬಂಧಿಸಿದ ಮಾಹಿತಿ ಸಂಗ್ರಹ. ಸಂಪುಟದಿಂದ ಕೆಎನ್ ರಾಜಣ್ಣ ವಜಾ ಬೆನ್ನಲ್ಲೇ ಅಲರ್ಟ್. ಇಂದು ಸಂಜೆ ಪರಂ ನಿವಾಸದಲ್ಲಿ ಡಿನ್ನರ್ ಮೀಟಿಂಗ್. ಮಹದೇವಪ್ಪ, ಸತೀಶ್ ಜಾರಕಿಹೊಳಿ ಸೇರಿದಂತೆ ಹಲವರು ಭಾಗಿ ಸಾಧ್ಯತೆ. ಕಲಾಪ ಮುಗಿಸಿ ಹೊರಗೆ ಬಂದು ನಿಂತಿದ್ದ ಯತ್ನಾಳ್, ಏ ಬಾರಯ್ಯ ಇಲ್ಲಿ ಎಂದು ಕರೆದ ಸಿದ್ದರಾಮಯ್ಯ. ಸಿಎಂ ಕೈಕುಲುಕಿ ಮಾತನಾಡಿಸಿದ ಶಾಸಕ. ರಾಜ್ಯದಲ್ಲಿ ಕೊಕೈನ್ ದಂಧೆ ನಡೆಸುತ್ತಿದ್ದವರು ಅಂದರ್. ಚಿಕ್ಕಬಳ್ಳಾಪುರದ ಭಾಗ್ಯನಗರ ಮೂಲದ ಅಪ್ಪಣ್ಣ ಅರೆಸ್ಟ್. ಆಂಧ್ರ, ತೆಲಂಗಾಣ ಸೇರಿ 7 ಆರೋಪಿಗಳ ವಿರುದ್ಧ ಕೇಸ್.